ದಿನಾಂಕ ಏಳರಂದು ಗೋಕಾಕ್ದಲ್ಲಿ ವಿಶಾಲ ಹಿಂದೂ ಸಮಾವೇಶ. ಹಾಯ್ ಹಲೋ ನಮಸ್ಕಾರ, ಸುಪ್ರೀಂ ಟಿವಿಗೆ ಸ್ವಾಗತ. ಗೋಕಾಕ್ ನಗರದಲ್ಲಿ ದಿನಾಂಕ ಏಳರಂದು ಶನಿವಾರದಂದು ವಿಶಾಲ ಹಿಂದೂ ಸಮಾವೇಶವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಹಿಂದೂ ಸಮಾವೇಶ ಸಂಚಲನಾ ಸಮಿತಿಯ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಈಟಿ ತಿಳಿಸಿದ್ದಾರೆ.
ಶನಿವಾರ ದಿನಾಂಕ ಏಳು ಎರಡು ಎರಡು ಸಾವಿರದ ಇಪ್ಪತ್ತಾರರಂದು ನಡೆಯಲಿರುವ ಹಿಂದೂ ಸಮಾವೇಶದ ಪತ್ರಕರ್ತ ಸಭೆಗೆ ಆಗಮಿಸಿರ್ತಕ್ಕಂಥ ಎಲ್ಲ ಪತ್ರಕರ್ತ ಬಂಧುಗಳನ್ನು ಆತ್ಮೀಯವಾಗಿ ಸ್ವಾಗತಿಸುತ್ತಾ, ಈ ಕಾರ್ಯಕ್ರಮ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ನೂರು ವರ್ಷಗಳನ್ನು ಪೂರೈಸಿದೆ. ಅದರ ಸಲುವಾಗಿ ವಿವಿಧ ವಿಶೇಷ ಕಾರ್ಯಕ್ರಮಗಳನ್ನು ನಾಡಿನ ತುಂಬ ಎಲ್ಲ ಇಟ್ಟುಕೊಂಡಿದೆ. ಒಂದು ಮೊದಲನೇದಾಗಿ ರೂಟ್ ಮಾರ್ಚ್ ಅಂದರೆ ಪಥಸಂಚಲನವನ್ನು ನಾಡಿನ ತುಂಬೆಲ್ಲ ಯಶಸ್ವಿಯಾಗಿ ಮಾಡಿದೆ. ಅದೇ ರೀತಿ ಗೋಕಾಕ್ ನಗರದಲ್ಲಿ ಹದಿನೆಂಟುನೂರು ಸ್ವಯಂ ಸೇವಕರಿಂದ ಕೂಡಿದ ವಿಶಾಲ ಪಥಸಂಚಲನ ಮಾಡಿ ನಂತರ ಮನೆ ಮನೆಗೆ ಕರಪತ್ರಗಳನ್ನು, ದೇಶಭಕ್ತಿ ಕರಪತ್ರಗಳನ್ನು ಮುಟ್ಟಿಸುವ ಮಹತ್ ಕಾರ್ಯವನ್ನು ಮಾಡಿದೆ. ಆದರೆ ಇನ್ನೊಂದು ಕಾರ್ಯ ಈ ನಡೀತಿರುವಂಥ ವಿಶಾಲ ಹಿಂದೂ ಸಮಾವೇಶ. ವಿಶಾಲ ಹಿಂದೂ ಸಮಾವೇಶ ಗೋಕಾಕ್ ನಗರದಲ್ಲಿ ಏಳು ಎರಡರಂದು ನಡೀತಾ ಇದೆ. ಅದರ ದಿವ್ಯ ಸಾನ್ನಿಧ್ಯವನ್ನು ಗೋಕಾಕದ ಶೂನ್ಯ ಸಂಪಾದನಾ ಮಠ ಪೀಠಾಧಿಪತಿಗಳಾದ ಶ್ರೀ ಮುರುಘರಾಜೇಂದ್ರ ಮಹಾಸ್ವಾಮೀಜಿಯವರು ವಹಿಸಿಕೊಳ್ಳುತ್ತಾ ಇದ್ದು, ಅದೇ ರೀತಿ ಅಧ್ಯಕ್ಷರಾಗಿ ಪೂಜ್ಯ ಶ್ರೀ ಮಾತಾ ಶಿವಮಯ್ಯವರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುತ್ತಾರೆ. ಈ ಕಾರ್ಯಕ್ರಮಕ್ಕೆ ಮುಖ್ಯ ವಕ್ತಾರರಾಗಿ ಪ್ರಖರ ವಾಗ್ಮಿ ಶ್ರೀ ಚಕ್ರವರ್ತಿ ಸೂಲಿಬೆಲೆಯವರು ಬರ್ತಾ ಇದ್ದಾರೆ. ಅದೇ ರೀತಿ ಸಹ ವಕ್ತಾರರಾಗಿ ಶ್ರೀ ರಾಘವೇಂದ್ರ ಕಾಗವಾಡಿಯವರು, ಪ್ರಾಂತ ಕಾರ್ಯನಿರ್ವಾಹಕರು, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ, ಶ್ರೀಮತಿ ಅನುಪಾ ಕೌಶಿಕ್, ಜಿಲ್ಲಾ ಕಾರ್ಯನಿರ್ವಾಹಕ, ರಾಷ್ಟ್ರೀಯ ಸೇವಿಕಾ ಸಮಿತಿ, ಇನ್ನು ಮುಪ್ಪೈನೂರು ಶ್ರೀಗಳು ಬರ್ತಾ ಇದ್ದಾರೆ. ಈ ಎಲ್ಲ ಕಾರ್ಯಕ್ರಮ ಗೋಕಾಕ್ ನಗರದಲ್ಲಿ ಅದ್ಧೂರಿಯಾಗಿ ಒಂದು ನಗರದ ಅಲಂಕಾರದಲ್ಲಿ ಶಿಸ್ತುಬದ್ಧವಾಗಿ ನಡೀತಾ ಇದೆ. ಆ ಎಲ್ಲ ಕಾರ್ಯಕ್ರಮಗಳನ್ನು ಮನೆ ಮತ್ತು ಮನಗಳನ್ನು ಮುಟ್ಟಿಸುವ ಕೆಲಸವನ್ನು ನೀವು ಮಾಡಬೇಕು. ಈ ಈ ಕಾರ್ಯದಲ್ಲಿ ನಿಮ್ಮ ಸಹಾಯ ಸಹಕಾರವನ್ನು ಕೋರ್ತಾ, ಏನಾದರೂ ಸಲಹೆ ಸೂಚನೆ ಇದ್ದರೆ ನೀವು ನೀಡಬೇಕಂತ ನಾನು ವಿನಂತಿ ಮಾಡ್ತಾ ಇದ್ದೇನೆ. ಸರ್ಕಲ್ನಿಂದ ಮಧ್ಯಾಹ್ನ ಎರಡೂವರೆಗೆ ಪ್ರಾರಂಭ ಆಗ್ತಾ ಇದೆ. ಅಲ್ಲಿಂದ ಅಪ್ಸರಾ ಕೋಟು, ಶೆಟ್ಟಿ ಕೋಟು, ಚೌಧರಿ ಕೋಟು, ಅದೇ ರೀತಿ ಕೆಳಗಿನ ಪೇಟೆಯಿಂದ ಕೂಡಿ ಚನ್ನಬಸವೇಶ್ವರ ವಿದ್ಯಾಪೀಠದ ಆವರಣದಲ್ಲಿ ಇದು ಮುಕ್ತಾಯಗೊಳ್ತಾ ಇದೆ. ಅಲ್ಲಿ ಒಂದು ಬೃಹತ್ ಸಮಾವೇಶ ನಡೀತಾ ಇದೆ. ಎಲ್ಲ ವಾದ್ಯಗಳು, ಅಲಂಕಾರಗಳು, ವಿಶೇಷ ಕಾರ್ಯಕ್ರಮಗಳು ಮಾಡ್ತಾ ಇದ್ದೀವಿ. ಎಲ್ಲ ಕಾರ್ಯಕ್ರಮಗಳನ್ನು ಈಗ ಸರ್ ಏನಾಗಿದೆ, ಹೋಬಳಿ ಮಟ್ಟದಲ್ಲಿ ಎಲ್ಲ ಕಡೆ ಮಾಡಿದ್ದಾರೆ. ಇದು ಗೋಕಾಕ್ ನಗರಕ್ಕೆ ಸೀಮಿತ. ಇವತ್ತು ಅಂಕಲಿಗೆ ಇರ್ಬೋದು ಮತ್ತು ಬೆಳವಣಿಗೆ ಇರ್ಬೋದು, ಎಲ್ಲ ಕಡೆ ಹುಬ್ಬಳ್ಳಿ ಮಟ್ಟದಲ್ಲಿ ಯಶಸ್ವಿಯಾಗಿ ಮಾಡಿದ್ದಾರೆ. ಗೋಕಾಕ್ ನಗರಕ್ಕೆ ಸೀಮಿತ. ಎಲ್ಲರೂ ಬರ್ತಾ ಇದ್ದಾರೆ, ಅವ್ರಿಗೆ ನಾವು ಆಹ್ವಾನ ಮಾಡಿದ್ದೀವಿ. ಯಾರ್ಯಾರು ಬರ್ತಾರೆ?
ಸುತ್ತಮುತ್ತಲು ಹಳ್ಳಿಗಳಿಗೆ ಏನಿಲ್ಲ ಸರ್?
ಅವರು ಬರ್ತಾರೆ, ಅವರು
ಅವರು ಬರ್ತಾರೆ.
ಹಾಂ ಸರ್, ನಗರ ಕಟ್ಟ
ಬರ್ತಾರ.
ಈ ನಗರ ಅಂದ್ರೆ ಕಾರ್ಯಕ್ರಮ ಇರೋದು ಮಾಡುವುದು ನಗರಕ್ಕೆ ಸೀಮಿತ.
ಸೀಮಿತ ಅಲ್ಲ. ಹಾಂ ಸರ್.
ಬಟ್ ಮಾಡಿದಾರು.
ಹುಬ್ಬಳ್ಳಿ ಮಟ್ಟದಾಗ ಅವ್ರು ಮಾಡಿದ್ದಾರೆ,
ಈಗ ಆರ್ ಎಸ್ ಎಸ್ ಕಟ್ಟಪ್ಪ ಇವ್ರು ಇರ್ತಾರೆ,
ಅವ್ರು ಬರ್ತಾರೆ ಸರ್.
ಅವರೆಲ್ಲರೂ ಅವರೆಲ್ಲರೂ ಬರ್ತಾರೆ.
ಬರತಾರ ಅದ್ರಾಗ.
ಬಂಧನ ಮಾಡಕ್ ಬರಂಗಿಲ್ಲ, ನೀವು ಬರಬೇಡಪ್ಪ ಅಂತ ಅನ್ನಕ್ ಬರಂಗಿಲ್ಲ.
ಎಲ್ಲರಿಗೂ ನಮಸ್ಕಾರ. ಫೆಬ್ರವರಿ ಏಳನೇ ತಾರೀಕು ನಡೆಯುವಂಥ ವಿಶಾಲ ಹಿಂದೂ ಸಮಾವೇಶದಲ್ಲಿ ಕೇವಲ ಪುರುಷರು ಮಾತ್ರ ಭಾಗವಹಿಸ್ತಾ ಇಲ್ಲ, ಮಹಿಳೆಯರು ಕೂಡ ಭಾಗವಹಿಸ್ತಾ ಇದ್ದಾರೆ. ನಿನ್ನೆ ತಾನೇ ರ್ಯಾಲಿ ಆಯಿತು. ರ್ಯಾಲಿಯಲ್ಲೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರು ಭಾಗ ಭಾಗವಹಿಸಿದರು. ಅದೇ ರೀತಿ ಏಳನೇ ತಾರೀಕು ನಡೆಯುವಂತಹ ಸಮಾವೇಶದಲ್ಲೂ ಕೂಡ ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅದು ಕೂಡ ಅವರು ಭಿತ್ತಿಚಿತ್ರಗಳನ್ನು ಮತ್ತು ಕೋಲಾಟ, ಲೇಜಿಮು ಮತ್ತು ಭಜನೆ ಇವೆಲ್ಲ ರೀತಿಯಿಂದ ಅವರು ಬರ್ತಾ ಇದ್ದಾರೆ. ಅದೇ ರೀತಿ ಪಥಸಂಚಲನದಲ್ಲಿ ಕೂಡ ಸಾಕಷ್ಟು ಮಹಿಳೆಯರು ಬರುವ ಸಾಧ್ಯತೆ ಇದೆ. ಅದಕ್ಕೆ ತಾವೆಲ್ಲರೂ ಕೂಡ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬರುವ ಹಾಗೆ ಸಹಾಯ ಮಾಡಬೇಕು ಅಂತ ಕೇಳ್ಕೊತೀನಿ.
ಎಷ್ಟು ಜನಸಂಖ್ಯೆ ಕೊಡುವುದು?
ಒಂದು ಐದು ಸಾವಿರ ಜನ ಕೊಡ್ಬೋದು.
ಐದು ಸಾವಿರ.
ಒಂದು ಐದು ಸಾವಿರ ಟಾರ್ಗೆಟ್ ಇಟ್ಟಿದ್ದೀವಿ, ಒಂದು ಐದು ಸಾವಿರ.
ಟಾರ್ಗೆಟ್ ಇಟ್ಟಿದ್ದೀವಿ.
ಪ್ರಸಾದ ವ್ಯವಸ್ಥೆ.
ಅದೇ ಪ್ರಸಾದ ವ್ಯವಸ್ಥೆ ಮಾಡೋದು.
ಪ್ರಸಾದ.
ಅಂದರೆ ಸರ್, ಈ ಬಾರಿ ಏನಾರ ಪಥ.
ನಗರದಲ್ಲಿ ಕರೆದಿದ್ದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಶನಿವಾರ ಮಧ್ಯಾಹ್ನ ಎರಡು ಮೂವತ್ತಕ್ಕೆ ನಗರದ ಸಂಗೊಳ್ಳಿ ರಾಯಣ್ಣ ವೃತ್ತದಿಂದ ಅಪ್ಸರಾಕೋಟ, ಶೆಟ್ಟಿಕೋಟ, ಬಾಪನಾ ಚೌಕ್ ಮಾರ್ಗವಾಗಿ ಚನ್ನಬಸವೇಶ್ವರ ವಿದ್ಯಾಪೀಠದ ಆವರಣದವರೆಗೆ ಬೃಹತ್ ಶೋಭಾಯಾತ್ರೆ ಜರುಗಲಿದೆ ಎಂದರು. ನಂತರ ಚನ್ನಬಸವೇಶ್ವರ ವಿದ್ಯಾಪೀಠದ ಆವರಣದಲ್ಲಿ ನಿರ್ಮಿಸಲಾದ ವೇದಿಕೆಯಲ್ಲಿ ವಿಶಾಲ ಹಿಂದೂ ಸಮಾವೇಶ ನಡೆಯಲಿದ್ದು, ಈ ಸಮಾವೇಶದಲ್ಲಿ ಐದು ಸಾವಿರಕ್ಕೂ ಅಧಿಕ ಜನರು ಪಾಲ್ಗೊಳ್ಳಲಿದ್ದಾರೆ ಎಂದು ತಿಳಿಸಿದರು. ಸಮಾವೇಶಕ್ಕೆ ಶೂನ್ಯ ಸಂಪಾದನಾ ಮಠದ ಶ್ರೀ ಮುರುಘಾರಾಜೇಂದ್ರ ಮಹಾಸ್ವಾಮಿಗಳು ಹಾಗೂ ಶಾರದಾ ಶಕ್ತಿಪೀಠದ ಮಾತಾ ಶಿವಮಯಿ ಅಮ್ಮನವರು ದಿವ್ಯ ಸಾನ್ನಿಧ್ಯ ವಹಿಸಲಿದ್ದಾರೆ. ಮುಖ್ಯ ವಕ್ತಾರರಾಗಿ ಪ್ರಮುಖ ಸಾರಿ ಮ್ಯಾಮ್ ರಿಟೆಕ್ ಮುಖ್ಯ ವಕ್ತಾರರಾಗಿ ಪ್ರಖರ ವಾಗ್ಮಿ ಹಾಗೂ ಯುವ ಬ್ರಿಗೇಡ್ ಸಂಸ್ಥಾಪಕ ಚಕ್ರವರ್ತಿ ಸೂಲಿಬೆಲೆ ಆಗಮಿಸಲಿದ್ದು, ಸಹ ವಕ್ತಾರರಾಗಿ ಆರ್ಎಸ್ಎಸ್ ಬೆಳಗಾವಿ ಪ್ರಾಂತ ಕಾರ್ಯನಿರ್ವಾಹಕ ರಾಘವೇಂದ್ರ ಕಾಗವಾಡ ಹಾಗೂ ರಾಷ್ಟ್ರೀಯ ಸ್ವಯಂ ಸೇವಿಕಾ ಸಮಿತಿಯ ಜಿಲ್ಲಾ ಕಾರ್ಯವಾಹಿಕ ಶ್ರೀಮತಿ ಅನುಪಮಾ ಕೌಶಿಕ್ ಭಾಗವಹಿಸಲಿದ್ದಾರೆ. ಗೋಕಾಕ್ ನಗರದ ಹಾಗೂ ಸುತ್ತಮುತ್ತಲಿನ ಹಿಂದೂ ಸಮಾಜ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಎಂದು ಮನವಿ ಮಾಡಿದರು. ಪತ್ರಿಕಾಗೋಷ್ಠಿಯಲ್ಲಿ ಹಿಂದೂ ಸಮಾವೇಶ ಸಂಚಲನಾ ಸಮಿತಿ ಉಪಾಧ್ಯಕ್ಷರಾದ ಜಯಾನಂದ್ ಮುನವಳ್ಳಿ, ಸಂಗೀತಾ ಬನ್ನು, ಕಾರ್ಯದರ್ಶಿ ಗಿರೀಶ್ ರಾಥೋಡ್, ನವೀನ್ ಜರ್ತಾಕರ್, ಕೃಷ್ಣ ಕುರುಬ್ರಗಟ್ಟಿ, ಜ್ಞಾನ ಪಾಟೀಲ್, ವಿಕಾಸ್ ನಾಯ್ಕ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ನೋಡ್ತಾ ಇರಿ ಸ್ವಚ್ಛ ಸಮಾಜಕ್ಕಾಗಿ ಸುಪ್ರೀಂ ಟಿವಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವರದಿ ರಾಜು ಮೇತ್ರಿ, ಗೋಕಾಕ್.